ನಮ್ಮ ರಚಿತಾ ರಾಮ್ ಅವರು ಮುತ್ತಿನಂತ ಮಾತನ್ನು ಇನ್ನೂ ಅವ್ರು ಹೇಳಬೇಕಾಗಿದೆ. ಅದರಿಂದ.
ನಮ್ಮ ಗಣ್ಯ ಅತಿಥಿ ಹಾಗೂ privileged to have you here with us. Ladies and gentlemen, best all the shoppers. Suresh Janna sir, chairman, our special guest. ಚಪ್ಪಾಳೆ ಬರ್ಬೇಕು ನಿಮ್ ಕಡೆಯಿಂದ. It's an honor indeed to have Rachita Ram as the face, the brand ambassador of Bangalore Gold Shopping Festival 2024. Let's give a big hand, a big round of applause. Many, many congratulations. This is the official poster for the third edition of Bangalore Gold Shopping Festival 2024. Bigger than before. Edition.
Incredible. For bumper prize, we have an exclusive.
Success, capturing the interest of jewelry enthusiasts in disseminating information to the public. After the presentations and
Thank you, sir. Thank you so much. And now, very quickly, I'm sure our media officials are waiting to know.
Thanks ಹೇಳಕ್ ಇಷ್ಟಪಡ್ತೀನಿ for having me on board, and it's I am so glad to be a part of it and ಅವರೊಟ್ಟಿಗೆ ಅಸೋಸಿಯೇಟ್ ಆಗಿರುವಂಥದ್ದು. ಇಲ್ಲಿರುವಂಥ ಎಲ್ಲ ಗಣ್ಯರಿಗೆ ತುಂಬಾ thanks and ನಿಮ್ಗೆಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮದವರಿಗೂ ನನ್ನ ನಮಸ್ಕಾರಗಳು. I think first time third edition ಅಲ್ಲಿ ನಾನು first time I am the face of BGF and I am so proud to say I am the face of BGF ಅಂತ ಹೇಳೋದಕ್ಕೆ. ಇನ್ನೊಂದೇನು ಖುಷಿ ಅಂದ್ರೆ ಈ ಒಂದು ಎಕ್ಸಿಬಿಷನ್ ರೈಟ್ 3 ಅಕ್ಟೋಬರ್ ಇಂದ ಸ್ಟಾರ್ಟ್ ಆಗ್ತಿದೆ. So it's gold, I mean gold festival 3 October ಇಂದ ಸ್ಟಾರ್ಟ್ ಆಗ್ತಿದೆ, ನನ್ನ ಬರ್ತ್ಡೇ ದಿನ. ಇನ್ಫ್ಯಾಕ್ಟ್ ಬಂದ್ ಕೂಡಲೇ ನೋಡಿದ ತಕ್ಷಣ 3 ಅಕ್ಟೋಬರ್ ತುಂಬಾ, it was literally like, oh God, definitely on my birthday. I am very happy. ಆ ಒಂದು ಬೆಸ್ಟ್ ವಿಶಸ್ ಎಲ್ರಿಗೂ. ಎಲ್ಲರೂ ಮಾತಾಡಿ ಮುಗಿಸ್ಬಿಟ್ಟಿದ್ದಾರೆ. ಈ ಒಂದು ಫೆಸ್ಟಿವಲ್ ಅಲ್ಲಿ ಬರುವಂತ ಪ್ರತಿಯೊಬ್ಬ ಮಹಿಳೆಗೆ ಏನೋ ಗೋಲ್ಡ್ ರೇಟ್ ಕಡಿಮೆ ಆಗಿದೆ, as everyone knows, and please come soon and grab your favourite exquisite collections ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಒಳ್ಳೇದಾಗ್ಲಿ ಎಲ್ರಿಗೂ. ಲಕ್ಷ್ಮಿ ಗೋಲ್ಡ್ ಅಂತ ಬಂದ ತಕ್ಷಣ ನಾವು ಲಕ್ಷ್ಮಿ ಅಂತಾನೆ ಕರೆಯೋದು. ಲಕ್ಷ್ಮಿನ ಮನೆ ಕರ್ಕೊಂಡ್ ಬನ್ನಿ ಅಂಡ್ ಈ ಒಂದು ದಸರಾ ಹಬ್ಬನ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋಣ. Once again, thank you so much to all of you for having me and ಎಲ್ರಿಗೂ ಒಳ್ಳೇದಾಗ್ಲಿ. Thank you.
ಪ್ರಖ್ಯಾತ ಚಿತ್ರನಟಿ ಹಾಗೂ ನಮ್ಮೆಲ್ಲರ ಆತ್ಮೀಯರಾದಂಥ ರಚಿತಾ ರಾಮ್ರವರೇ ಹಾಗೂ ಯಂಗ್ ಅಂಡ್ ಡೈನಮಿಕ್ ಜ್ಯುವೆಲ್ರಿ ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ನನ್ನ ಆತ್ಮೀಯರು ಆದಂಥ ಚೇತನ್ ರವರೇ ಹಾಗೂ ಎಕ್ಸಿಬಿಷನ್ ಈ ಫೆಸ್ಟಿವಲ್ನ ಚೇರ್ಮನ್ರು ಆಗಿರತಕ್ಕಂಥ ಸುರೇಶ್ ಗಣ್ಣಾರವರೇ ಹಾಗೂ ನಮ್ಮ ಜ್ಯುವೆಲ್ರಿ ಇಂಡಸ್ಟ್ರಿಗೆ ಬ್ಯಾಕ್ ಬೋನ್ ಆಗಿ ಹಲವಾರು ದಶಕಗಳಿಂದ ನಮ್ಮ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ಆರ್ಟ್ ಆಫ್ ಜ್ಯುವೆಲ್ರಿ ಮ್ಯಾಗಝಿನ್ನ, ಜ್ಯುವೆಲ್ರಿಗೆ ಅಂತ ಒಂದೇ ಒಂದು ಮ್ಯಾಗಝಿನ್ ಈ ದೇಶದಲ್ಲಿ ಇರತಕ್ಕಂಥದ್ದು, ಅದು ಯಾವ್ದಾದಿದ್ರೆ ಅದು ಆರ್ಟ್ ಆಫ್ ಜ್ಯುವೆಲ್ರಿ ಅಂತಾನೆ ಹೇಳ್ಬೇಕಾಗ್ತದೆ.
ಅಂತ ಒಂದು ಜ್ಯುವೆಲ್ರಿ ಮ್ಯಾಗಝಿನ್ ಎಡಿಟರ್ ಆದಂತ ಸುಮೇಶ್ ವದೇರರವರೇ ಹಾಗೂ ಸೆಕ್ರೆಟರಿ ಆದಂತ ಅಶೋಕ್ ರವರೇ ಮತ್ತು ಮೆಗಾರವರೇ ಮತ್ತು ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಅಸೋಸಿಯೇಷನ್ನ ಪದಾಧಿಕಾರಿಗಳೇ ಮತ್ತು ಮಾಧ್ಯಮದ ಸ್ನೇಹಿತರೆ, ಬಹುಶಃ ನಮ್ಮ ಸುರೇಶ್ ಅವರು ಬರ್ಕೊಂಡು ಬಂದಿದ್ದಾರೆ, ಎಲ್ಲ ಚೆನ್ನಾಗೇ ಓದಿದ್ದಾರೆ, ಎಲ್ಲ ಪಾಯಿಂಟ್ ಕವರ್ ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಬಹುಶಃ ಈ ಒಂದು ಎಡಿಷನ್ ಬೆಂಗಳೂರು ಗೋಲ್ಡ್ ಶಾಪಿಂಗ್ ಫೆಸ್ಟಿವಲ್ನ ಮೂರನೇ ಎಡಿಷನ್ ಬಹುಶಃ ಇವತ್ತು ಪರಿಚಯ ಮಾಡುವಂತ ಒಂದು ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲ ಕೂಡ ನಾವು ಆಹ್ವಾನ ಮಾಡಿದ್ವಿ. ಇವತ್ತು ಈ ಒಂದು ಶಾಪಿಂಗ್ ಫೆಸ್ಟಿವಲ್ನ ರಾಯಭಾರಿಯಾಗಿ ನಮ್ಮ ರಚಿತಾರಾಮ್ರವರು ಒಪ್ಕೊಂಡು ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಅವರು ನಿಜವಾದ ಲಕ್ಷ್ಮಿ. ಇವತ್ತು ಶುಕ್ರವಾರ ಬಂದಿದ್ದಾರೆ. ಅವರು ಲಕ್ಷ್ಮಿಯಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಬಂಗಾರದ ಇಂಡಸ್ಟ್ರಿಗೆ ಒಂದು ಹೆಚ್ಚಿನ ಮೆರುಗನ್ನ ಕೊಡ್ತಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಅರ್ಶಿಣ ಕುಂಕುಮ ಅಂದ್ರೆ ಲಕ್ಷ್ಮಿಗೆ ಒಂಥರ ಪ್ರಖ್ಯಾತವಾಗಿ ನಾವು ನಮ್ಮ ಸಂಸ್ಕಾರದಲ್ಲಿ ಸಂಸ್ಕೃತಿಯಲ್ಲಿ ಸ್ವೀಕಾರ ಮಾಡ್ತೀವಿ. ಅಂತ ಒಂದು ಲಕ್ಷ್ಮಿ ಇವತ್ತು ಶುಕ್ರವಾರ, ಶುಭ ಶುಕ್ರವಾರ ಬಂದು ಇವತ್ತು ಇಂಟ್ರೊಡಕ್ಷನ್ ಆಗಿದ್ದಾರೆ. ನಮ್ಮ ಜೊತೆಯಲ್ಲಿ ಕೂಡ ಇವತ್ತು ಆ ಗೋಲ್ಡ್ ಅನ್ನ ಕೂಡ ಪರಿಚಯ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಬಹುಶಃ ಈ ಒಂದು ಮೂರನೇ ಎಡಿಷನ್ ಅತ್ಯಂತ ಯಶಸ್ವಿ ಆಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಬಹುಶಃ.
ಫಸ್ಟ್ ಎಡಿಷನ್ ಸೂಪರ್ ಸಕ್ಸಸ್ ಇತ್ತು, ಎರಡನೇ ಎಡಿಷನ್ ಇನ್ನೂ ಸೂಪರ್ ಸಕ್ಸಸ್ ಇತ್ತು, ಮೂರನೇ edition will be the bumper success because we have the superstar of Karnataka, Rachita Ram. I think she is the face of our Bangalore Gold Festival. We are proud to be associated with you. Thank you so much. And the gracious face what you have and the divine face what you have, I'm sure this will get more prosperity in our business. Thank you, Rachita Ramji. And my dear friend Sharavana sir, our MLC, Government of Karnataka. ಅವರು ನಮಗೆ ಎಲ್ಲ ನಮ್ಮ ಇಂಡಸ್ಟ್ರಿಗೆ ಚಿಕ್ಕದಿಂದ ಚಿಕ್ಕ ಸಮಸ್ಯೆ ಇದ್ರೂ ಒಂದು ಕಾಲಲ್ಲಿ ರೀಸಾಲ್ವ್ ಮಾಡ್ತಾರೆ. ಎಲ್ಲ ವಿಷಯದಲ್ಲಿ ಅವರು ನಮ್ಮ ಜೊತೆ ಇದ್ದಾರೆ. ಅದಕ್ಕೆ ಬಹಳ ಬಹಳ ಧನ್ಯವಾದಗಳು Sharavana sir for your kind support always you did. Thank you so much. ಇದ್ರ ಬಗ್ಗೆ ನಾವೆಲ್ಲ ದುಬೈ ಶಾಪಿಂಗ್ ಫೆಸ್ಟಿವಲ್ ಬಗ್ಗೆ ಎಲ್ಲ ಮಾತಾಡ್ತೀವಿ. ನಾವು ದುಬೈಲಿ ಆ ಥರ ಸೇಲ್ ಆಗುತ್ತೆ, ಈ ಥರ ಆಗುತ್ತೆ, ನಮ್ಮ ದೊಡ್ಡ ದೊಡ್ಡ ಮಾಲ್ಸ್ಗಳಿದೆ. ನಾವು ಬೆಂಗಳೂರಿಗೆ ಶಾಪಿಂಗ್ ಫೆಸ್ಟಿವಲ್ ಮಾಡಬೇಕಂತ ನಮ್ಮ ಜ್ಯುವೆಲ್ಲರ್ಸ್ ಅಸೋಸಿಯೇಷನ್ ಉದ್ದೇಶ. ಅದೇ ಈಗ ನಡೀತಾ ಇರೋದು.